ಬುಸುಗುಟ್ಟುವಂತಹ ಸಿಟ್ಟಿದು ನೋಡಿ ಇಲ್ಲಿ ಕಾಣ್ತಿದೆ. ಸುಂದರವಾದ ಈ ಜೀವಿ ಬರ್ತಾ ಇದೆ ನೋಡಿ. ಇವರೆಲ್ಲೆಲ್ಲ ಚಹಾ ಕುಡಿದು ಹೋಗಿದೆ ಅಂತೆ ಹಾವು. ಇವರೆಲ್ಲ ಗುಂಡಿಬೈಲು ಹೀರೋಯಿನ್ಗಳು ನೋಡಿ. ಇವರು ಇವರು ನೋಡಿ ಸೊಂಟ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar K C eighty five ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷ ಏನಂತ ಹೇಳಿದ್ರೆ, ನನ್ನ ಮನೆ ಹತ್ರ ಒಂದು ಹಾವು ಬಂದಿದೆಂತೆ. ನೋಡೋಣ ಯಾವ ಹಾವು ಅಂತೇಳಿ. ನೋಡಿ ಇಲ್ಲಿ ಎಲ್ಲ ಜನ ಸೇರಿದ್ದಾರೆ ನೋಡಿ, ಇಲ್ಲಿ ಎಲ್ಲ ಕೌತುಕದಿಂದ ಹಾ ತುಂಬ ಜನ ಸೇರಿದ್ದಾರೆ. ಇವರು ನೋಡಿ ಸೊಂಟ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಪ್ರಕೃತಿಯ ಪರಿಸರದ ಮೇಲಿನ ಒಂದು ಪ್ರೀತಿಯಿಂದ ಸೊಂಟ ಇಟ್ಕೊಂಡದಲ್ಲ, ಹೊಡಿಲಿಕ್ಕಲ್ಲ ಅಲ್ಲ.
ಬೆಳಿಗ್ಗೆ ಆರು ಗಂಟೆಯಿಂದ ಇಲ್ಲೇ ಇದ್ದೇವೆ.
Very good. ಅದು ನೋಡಿ ಆರು ಗಂಟೆಯಿಂದ ಇಲ್ಲಿದ್ದಾರಂತೆ. ಇಲ್ಲಿ ಇದು ಹೋಗ್ಬಾರ್ದು ಹೇಳಿ ಇವರೆಲ್ಲ ಅದಕ್ಕೆ ಬಟ್ಟೆ ಹಾಕಿಟ್ಟಿದ್ದಾರೆ ನೋಡಿ. ಇದೆಲ್ಲ ಚಂಡಿ ಬಟ್ಟೆ, ಭಾಳ ಮಂಡೆ ಖರ್ಚು ಮಾಡಿದ್ದಾರೆ ಇವರು. ಅದು ಹೆದರಿಕೆಯಲ್ಲಿ ಹಾಕಿದೆ ಅಂತದ್ದು ಗೊತ್ತಿಲ್ಲ, ಆದರೂ ನೋಡಿ ಭಾಳ ಒಳ್ಳೆ ಸೈಜ್ ಇಲ್ಲಿ ಕುತ್ಕೊಂಡಿದೆ. ಹೌದು, ಭಾಳ ಒಂದು ಸುಂದರವಾದ ಜೀವಿ ನೀವಿಲ್ಲಿ ಕಾಣ್ತಿದ್ರಿ. ಹೇಳಿದರೆ ಅದು ಹೋದಂಥ ಜಾಗ ಭಾಳ ಇಲ್ಲ ಬೇಡ, ತೆಗಿಲಿಕ್ಕೆ ಭಾಳ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಅದು ನಾನು ಅದನ್ನೇನಾದರೂ ಮಾಡಿ ಹಿಂದೆ ಕಳಿಸ್ಬೇಕಾಗ್ತದೆ. ನೋಡೋಣ, ಅದನ್ನು ಈ ಭಾಗದಿಂದ ಒಳ್ಳೆ ಜಾಗದಲ್ಲಿ ಕೂತ್ಕೊಂಡಿದೆ. ಬನ್ನಿ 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 ಬನ್ನಿ. ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಕಾಗ್ತದೆ. ಒಂದು ಪಕ್ಷ ನಾನು ಒಳಗೆ ಹೋಗಬೇಕು. ಭಾಳಷ್ಟು ವೇಗವಾಗಿ ಓಲು ನೋಡಿ ಇಲ್ಲಿ ನೀವು ನೋಡ್ತಿದ್ರಿ ಸುಂದರವಾದಂಥ ಒಂದು ಜೀವಿ ಇದು. ಇದು ರಸಲ್ಸ್ ವೈಪರ್ ಅಂತ ಹೇಳ್ತಾರೆ. ತುಂಬ ಅಂದವಾದಂಥ ಬರೋಡ್ ಚಿಂಚಿ ಎಲ್ಲ ಈ ಜೀವಿ. ಸುಂದರವಾದ ಈ ಜೀವಿ ಬರ್ತಾ ಇದೆ ನೋಡಿ. ಇದನ್ನು ಈಗ ಹಿಡಿದಿದ್ದೇನೆ. ಇದನ್ನು ಇಲ್ಲಿ ಜಾಗ್ರತೆಯಾಗಿ ಅದನ್ನು ಕಳಿಸುವಂಥ ವ್ಯವಸ್ಥೆ ಈಗಾಗಲೇ ಸಿಟ್ಟುಗೊಂಡಿದೆ. ನೀವು ಇಲ್ಲಿ ಕಾಣ್ತಿದ್ರಿ, ಕೇಳ್ತಾ.
ಬುಸುಗುಟ್ಟುವಂತಹ ಸಿಟ್ಟಿದು ನೋಡಿ, ಇಲ್ಲಿ ಕಾಣ್ತಿದೆ ಬುಸುಗುಟ್ಟುವ ಸಿಟ್ಟು ಹೀಗೆ ರೀತಿ ಇರುತ್ತೆ. ಹ್ಮ್. ಓ ಹಾ ನೋಡ್ತೀರಿ, ಕಷ್ಟಕರ ಹಾಗೂ ಡೇಂಜರ್ ಕೆಲಸ. ಸೌಂಡ್ ಸೌಂಡ್ಗೆ ನೋಡಿ, ಅದರ ಶಬ್ದ ಬಹಳ ಜೋರಾಗಿರ್ತದೆ. ಸಿಟ್ಟುಗೊಂಡಾಗ ನನ್ನ ಸುದ್ದಿ ಬರಬೇಡ ಅಂತ ಹೇಳುವಂಥ ಒಂದು ಸಿಗ್ನಲ್ ಅದು. ಯಾನ್ ಬುಡ್ನಾಗ ಮುಸುಂಡು ಇಂಚೆ ತೋಜದ್ ಬಿಡು. ಯಬ್ಬಾ, ನೋಡಿ, ಇವರೆಲ್ಲ ಹೆದರಿಕೆಯಲ್ಲಿದ್ದವ್ರು ಈಗ ನೋಡಿ ಎಲ್ಲ ಹಿಡಿದು ಒಳಗೆ ಹಾಕಿದ ಚಪ್ಪಳಿ ನೋಡಿ ಇವರದೆಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಹಾವಿನ ರಕ್ಷಣೆ. ಇಲ್ಲಿ ಮನೆಯ ಬದಿ ಬರುವಂತಹ ಯಾವುದೇ, ಹೌದು ಅವ್ರು ಹೇಳ್ತಾರೆ ಕಂದೊಡಿ ಅಂತೇಳಿ, ಇದಕ್ಕೆ ಕನ್ನಡಿ ಹಾವು ಅಂತ ಹೇಳ್ತಾರೆ, ರಸಲ್ಸ್ ವೈಪರ್. ನಿಮ್ಮ ಮನೆ ಹತ್ರ ಎಲ್ಲಿಯೂ ಬಂದರೂ ಅದಕ್ಕೆ ಏನು ತೊಂದರೆ ಮಾಡದೆ ಯಾರು ಹಾವು ರಕ್ಷಕರಿದ್ದರೆ ಅವರಿಗೊಂದು ತಿಳಿಸಿ ಅದನ್ನು ರಕ್ಷಣೆ ಮಾಡಿ ಅಂತೇಳಿ ಕೇಳಿಕೊಳ್ತಾ ಇದನ್ನು ಇನ್ನು ಬಿಡುವ ಕಾರ್ಯಕ್ರಮಕ್ಕೆ ಮುಂದುವರಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.